ಕ್ವಾಲಿಟಿ ಕ್ವಾಂಟಿಟಿ ಯಾವ ರೀತಿ ಬಂದಿದೆ, ರೀಸನಬಲ್ ಇದೆಯಾ ಇಲ್ಲ ಅಂತ ಒಂದು ಸ್ವಲ್ಪ. ದುಪ್ಪಟ್ಟ ಇದು ಆ ಡ್ರೆಸ್ಸಿಂದು. ಕೈಯಲ್ಲಿ ಹಿಡಿದ್ರೆ ಮಲ್ಲಿಗೆ ಹೂ ಹಿಡಿದ ಫೀಲ್ ಬರುತ್ತೆ. ಬ್ಲ್ಯಾಕ್ ಅಲ್ಲ ಅದು, ನೇವಿ ಬ್ಲೂ ವರ್ಕ್. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಕಲೆಕ್ಷನ್ ಜೊತೆ ಬಂದಿದ್ದೀನಿ. ದಯವಿಟ್ಟು ಕೊನೆವರೆಗೂ ಇದ್ದು ಕಲೆಕ್ಷನ್ ಯಾವ ರೀತಿ ಅನಿಸ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಸರಿ ನೋಡ್ರಿ,
ಏನು ಅವನ್ನೆಲ್ಲ ಏನಕ್ಕೆ ತರ್ತಾ ಇದೀಯಾ?
ಇವು ಎಲ್ಲ shop ಮಾಡ್ಕೊಂಡಿದ್ವಲ್ಲ, ಜಸ್ಟ್ ಹಂಗೆ ರಿವ್ಯೂ ಕೊಟ್ಟು ಕ್ವಾಲಿಟಿ ಕ್ವಾಂಟಿಟಿ ಯಾವ ರೀತಿ ಬಂದಿದೆ, ರೀಸನಬಲ್ ಇದೆಯಾ ಇಲ್ಲ ಅಂತ ಒಂದು ಸ್ವಲ್ಪ ಚೆಕ್ ಮಾಡೋಣ ಅಂತಂದೇಳಿ ತಗೊಂಬರ್ತಾ ಇದ್ದೀನಿ.
ಹಾಂ.
ಚೆಕ್ ಮಾಡೋಣ ಒಂದು ಕಡೆ ಕೂತ್ಕೊಂಡು.
ಹಾಂ, ಬಾ.
ಸೊ ಇವಾಗ ಫಸ್ಟ್ ಐಟಮ್ ತೆಗಿತಾ ಇದ್ದೀನಿ. ಇದು ನನ್ನ ಮಗನ ಡ್ರೆಸ್ಸು, ನೀವು ನೋಡಿದ್ರಿ, ನಾನು ವಿಡಿಯೋದಲ್ಲೂ ತೋರಿಸಿದ್ದೀನಿ.
ಹಾಂ.
ಇದೇ ನನಗೆ ಇಷ್ಟ ಆಯಿತು. ತುಂಬ ಸುಮಾರು ಕಲರ್ಸ್ ಇದ್ವು, ಬಟ್ ವೈಟ್ ಅಂದ್ರೇ ಆಗಲ್ವಾ. ನೋಡಿ ಈ ರೀತಿ ಇದೆ. ಇದು ನನ್ನ ಮಗನ ತಗೊಂಡಿದ್ವಲ್ಲ ಅದಿದು. ಇದು ಎಷ್ಟಿದೆ ಗೊತ್ತಾ? ಇದ್ರ ಮೇಲೆ ಪ್ರೈಸು 10% ಹೋಗಿದೆ. 750 ರೂಪಾಯಿ ಆಯಿತಾ? 75 ರೂಪಾಯಿ 10% ಅಂದರೆ, 20% ಅಂದರೆ 150 ರೂಪಾಯಿ. ಇದಕ್ಕೆ 750 ಅಂದರೆ ಇದಕ್ಕೆ ಜಸ್ಟ್ 600 ರೂಪಾಯಿ ಬಿದ್ದಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ ನೀವೇ ಇಲ್ಲಿ ಟ್ಯಾಗ್ ಸಮೇತ ತೋರಿಸ್ತೀನಿ. ಟ್ಯಾಗ್ ಕ್ಲಿಯರಾಗಿ ಕಾಣಿಸುತ್ತೆ.
ಹಾಂ, ಓಕೆ ಓಕೆ ಓಕೆ.
ಕ್ವಾಲಿಟಿ
ಹ್ಞೂ, ಚೆನ್ನಾಗಿದೆ.
ಓಕೆ. ಇದು ಪೈಜಾಮ ಪ್ಯಾಂಟ್ ವಿತ್ ಪಾಕೆಟ್ಸ್ ಇದೆ. ಇದರಲ್ಲಿ ಏನು ಅಂದರೆ ಥ್ರೆಡ್ ವರ್ಕ್ ಆಗಿರ್ಬೋದು, ಆಮೇಲೆ ಫಿನಿಶಿಂಗ್ ಆಗಿರ್ಬೋದು, ಭಾಳ ಅಂದರೆ ಭಾಳ ಚೆನ್ನಾಗೈತೆ. ಎಲ್ಲ ರೀತಿ ಹೆಚ್ಚು ಕಡಿಮೆ ಅನ್ನಂಗಿಲ್ಲ. ಒಂದು ಬಟನ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಥ್ರೆಡ್ ವರ್ಕ್ ಇದು ಗೋಲ್ಡನ್ ಜರಿ ವರ್ಕ್ ಐತಲ್ಲ, ಅದ್ರದ್ದು ಫಿನಿಶಿಂಗು ಭಾಳ ಚೆನ್ನಾಗೈತೆ. ಅದಕ್ಕೆ ಹೇಳೋದು ಆನ್ ಸ್ಪಾಟಲ್ಲಿ ಹೋಗಿ ಈ ಥರ ಥರ ಬಟ್ಟೆಗಳು online shop ಮಾಡಿದಾಗ ಇದು ಸಿಗಲ್ಲ. ಎಸ್ಪೆಷಲಿ ಈ ಥರ ಬಟ್ಟೆಗಳು 600 ರೂಪಾಯಿಗೆ ಸಿಗುತ್ತೆ ಅನ್ನೋದೇ ಡೌಟು. ತಗೊಳ್ಳಿ ನೋಡಿ.
ಹ್ಞೂ, ಓಕೆ, ಸೂಪರ್ ಇದೆ.
ಆಮೇಲೆ ಇದು ಏನು ಹೇಳ್ರಿ, ನಾವು ದೇವ್ರಿಗೆ ಉಡ್ಸ್ಬೇಕಂತ ಒಂದು ಸೀರೆ ತಗೊಂಬಂದಿಲ್ಲ, ಥರ ಕೇಳಿದ್ರಲ್ಲ, ಆ ಸೀರೆ ಇದು ಭಾಳ ಚೆನ್ನಾಗಿದೆ.
ಹಾಂ.
ಇದೊಂದು ಸ್ವಲ್ಪ ರೇಟ್ ತುಂಬ ಕಡಿಮೆನೇ ಇದು, ಬಟ್ ಕಾಟನ್ ಸೀರೆ ದೇವ್ರಿಗೆ ಉಡ್ಸೋಕೆ ಚೆನ್ನಾಗಿ ಅಂತಂದೇಳಿ ಇದು ಸೀರೆ ಪ್ಲಸ್ ಬ್ಲೌಸ್ ಪೀಸ್ ಒಂದು ಮೂರು ಅಂದರೆ ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ ಸಿಗೋದು. ಒಳ್ಳೆ ಕ್ವಾಲಿಟಿ ಬ್ಲೌಸ್ ಪೀಸ್ಗಳು.
ಹಾಂ, ಓಕೆ.
ಸೇಮ್ ಗ್ರೀನ್ ಕಲರ್ ತಂದಿದ್ದೆ. ಆಮೇಲೆ ಸೀರೆ ಈ ಥರ ಇದೆ,
ಹ್ಞೂ,
ಬಾರ್ಡ್ರ್ ಆಗಿರ್ಬೋದು.
ಚೆನ್ನಾಗಿದೆ.
ನನಗೆ ಮೇ ಬಿ 180 ಇಲ್ಲ 170 ಬಿತ್ತು ಅನ್ಸುತ್ತೆ ಇದು ಸೀರೆ, ಅಷ್ಟೇ, ಭಾಳ ಕಡಿಮೆ. ಇದು ಬ್ಲೌಸ್ ಪೀಸು ಮೂರಿಂದ ಸೇರಿ ಒಂದು 120 ರೂಪಾಯಿನೋ ಅಷ್ಟೇ, 30 ರೂಪಾಯಿನೋ 35 ರೂಪಾಯಿ ಒಂದು ಅಷ್ಟೇ ಬಿದ್ದಿದ್ದು, ಭಾಳ ಕಡಿಮೆ ರೇಟಿಗೆ. ಅಂದರೆ ಇದು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಹಾಂ.
ಅದು ಹುಡುಗರಿಗೆ ವೇಲ್ ಇದು ವಿತ್ ಟಸಲ್ ಬಂದಿದೆ.
ಹ್ಞೂ,
ಅಂದರೆ ಇದು ವಿಡಿಯೋದಲ್ಲಿ ನೋಡೋದಕ್ಕಿಂತನೂ ರಿಯಲ್ ಆಗಿ ಭಾಳ ಬ್ರೈಟ್ ಆಗಿದೆ, ಅಂದರೆ ಭಾಳ ಚೆನ್ನಾಗಿದೆ ಇದು.
ಹೌದು ಹೌದು ಹೌದು.
ತುಂಬ ಸಾಫ್ಟಾಗಿದೆ. ಸ್ಟಿಚಿಂಗ್ ಗಿಚಿಂಗ್ ಎಲ್ಲ ನೋಡ್ಬೋದು, ಒಂದು ಫಿನಿಶಿಂಗಿಂದ ಹಿಡಿದು ಪ್ರತಿಯೊಂದು ತುಂಬ ಚೆನ್ನಾಗಿದೆ.
ಹ್ಞೂ.
ಪ್ರೈಸ್ ಇದು ನಮಗೆ ಒಂದು 800 ರೇಂಜಿಗೆ ಬಿದ್ದಿದೆ ಅಷ್ಟೇ.
ಹ್ಞೂ.
ಝರಿ ವರ್ಕ್ ಆಗಿರ್ಬೋದು, ಝರಿ ವರ್ಕ್ ನೋಡಿ, ಇದು ಡ್ರೆಸ್ಸಿಂದು ತುಂಬ ಚೆನ್ನಾಗಿದೆ. ಇದು ದುಪಟ್ಟ, ಇವು ಮೂರು ಸೆಟ್ ಇವು. ಆಮೇಲೆ ರೆಗ್ಯುಲರ್ ಯೂಸೇಜಿಗೆ ಇರಲಿ ಅಂತಂದೇಳಿ ಟಾಪ್ಸು. ಇದು ತುಂಬ ಜಾಸ್ತಿ ರೇಟಿಂದ ಏನಲ್ಲ, ಇದು 150 ರೇಂಜಿಂದು. ನಾನು ಸ್ವಲ್ಪ ಅಲ್ಲಿ ಇಡ್ಬೇಕಾರೆ ಮುಂದಿಟ್ಟಿದ್ದೀನಿ. ತುಂಬ ಸಾಫ್ಟಾಗಿದೆ ಬಟ್ಟೆ. ಮತ್ತು ಇದೇನು ಸ್ಟೋನ್ ವರ್ಕ್ ಇದೆ ಇದೆಲ್ಲ, ಈ ಥರದ್ದೆಲ್ಲ ಹೊರಗಡೆ 200, 250, 300 ರೇಂಜಿಗೆ ಸಿಗುತ್ತೆ.
ಹಾಂ ಹಾಂ ಹಾಂ.
ಹೌದಲ್ಲ, ಭಾಳ ಸಾಫ್ಟಾಗಿದೆ. ತಗೊಳ್ರಿ ನೋಡಿರಿ, ಮಕ್ಕಳಿಗೆ ಸಾಫ್ಟಾಗಿರ್ಬೇಕಂತೆ ಬಟ್ಟೆ.
ಹೌದೌದು, ಚೆನ್ನಾಗಿದೆ.
ಇದು ಕಲರ್ ಕಾಂಬಿನೇಷನ್ ನನಗೆ ಭಾಳ ಇಷ್ಟ ಇದೆ. ಅದು ಕಾಟನ್ ಟೈಪ್ ಮಿಕ್ಸ್ ಐತಿ, ಬಟ್ ಇದು ಪಾಲಿಸ್ಟರ್ ಕ್ಲಾತು. ಕಲರ್ ಕಾಂಬಿನೇಷನ್ ಭಾಳ ಇಷ್ಟ ಆಯಿತು ಅಂತ ತಗೊಂಬಂದೆ. ಇದು ಜಸ್ಟು ಅನ್ಸುತ್ತೆ ಅಷ್ಟೇ. ಇದು ಇಲ್ಲೇ ಐತಿ. 100 ರುಪೀಸ್ ಅಷ್ಟೇ ಇದು. 120 ಬಿದ್ದಿದೆ ಅಷ್ಟೇ ಇದು. ಆಮೇಲೆ ಇದು ನಾನು ಕುರ್ತಾ ಸೆಟ್ ತಗೋಬೇಕು ಅಂತ ಇತ್ತು, ಪ್ಯೂರ್ ಕಾಟನಲ್ಲಿ. ಕಾಟನ್ ಅಂದರೆ ಸಮ್ಮರ್ ಆಯಿತು, ವಿಂಟರ್ ಆಯಿತು, ಎಲ್ಲ ಸೀಸನ್ಗೂ ಇದಾಗುತ್ತೆ. ಅಲ್ಲಿ ಸೇಲ್ ಆಗಿದ್ರಿಂದ ಹೋಗಿದ್ವಿ. ನೋಡಿ, ಈ ಥರ ಇದೆ ಕಾಟನ್ ಪ್ಯೂರ್. ಎಂಬ್ರಾಯ್ಡ್ರಿ ವರ್ಕ್ ಅಂತೂ ಭಾಳ ಚೆನ್ನಾಗಿದೆ, ಭಾಳ ಇಷ್ಟ ಇತ್ತು. ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ ಅಂತಂದೇಳಿ ತಗೊಂಬಂದಿದ್ದು. ಇದು ನೋಡಿ ನಿಮಗೆ ಗೊತ್ತಾಗುತ್ತೆ, 10% ಯೂಶ್ವಲ್ ಆಗಿ 10% ಇರುತ್ತೆ. ಇದು 839 ಅಂದರೆ 8 16 160 ಅಂತೂ ಬಿದ್ದಿರುತ್ತೆ ಇದಕ್ಕೆ ಎಕ್ಸ್ಟ್ರಾ ಡಿಸ್ಕೌಂಟು. ನೋಡಿ,
ಹ್ಞೂ, ಓಕೆ.
ಬ್ಲರ್ ಏನಾರು ಆಗುತ್ತಾ? ಈ ಥರ ಇದೆ ಡಿಸೈನು. ಆಮೇಲೆ ಪಟ್ಟಿ ವರ್ಕು ಇದೆಲ್ಲ ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್ ಜೊತೆಗೆ ಬಂದಿರಲ್ಲ, ಇದೇ ಇರಲಿ ಭಾಳ ಚೆನ್ನಾಗಿದೆ ಅಂತ ಅಂದಿದ್ದಕ್ಕೆ ಇದನ್ನು ತಗೊಂಬಂದಿದ್ದು. ನಿಮಗೆ ಪ್ಯೂರ್ ಕಾಟನ್ ಒಂದು 600 ರೇಂಜಿಗೆ ಬಿದ್ದಿದೆ. ಇದು ದುಪ್ಪಟ್ಟ, ಇದು ಬಾಟಮ್ ವೇರು, ಇದು ದುಪ್ಪಟ್ಟ. ಪ್ಯೂರ್ ಕಾಟನ್ ಅಂತಂದೇಳಿ ತಗೊಂಬಂದಿದ್ದು.
ಓಕೆ.
ಈಗ ನೆಕ್ಸ್ಟು ನನ್ನ ಮಗಳಿಗೆ ಅಂತ ತಗೊಂಡಿದ್ದು. ಇದು ಟಾಪ್, ಇದು ದುಪ್ಪಟ್ಟ, ಇದು ಆ ಡ್ರೆಸ್ಸಿಂದು. ಇದು ಟಾಪು. ಇದರಲ್ಲಿ ಥ್ರೆಡ್ ವರ್ಕು ಮತ್ತು ನೆಕ್ಕಿ ವರ್ಕು, ಸೀಕ್ವೆನ್ಸ್ ವರ್ಕು ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ನೋಡ್ಬೋದು ನೀವು. 1000 ರೇಂಜಿಗೆ ನನಗೆ ಸಿಕ್ಕಿದ್ದು ಇದು ಡ್ರೆಸ್ಸು. ಇದು ಟಾಪ್, ಇದು ಅದು ಟಾಪು, ಇದು ಬಾಟಮು.
ಅಂದರೆ ಮಕ್ಕಳಿಗೆ ತುಂಬ ಹೆವಿ ಅನ್ಸಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ತುಂಬ ಲೈಟ್ ವೇಟ್ ಇದೆ. ಎಲ್ಲ ಲೈನಿಂಗು ಇದು ಪ್ರತಿಯೊಂದು ಇದೆ. 1000 ಅಂದರೆ ಆರಾಮ್ಸೆ ಕೊಡ್ಬೋದಲ್ಲನ್ರಿ?
ಹೌದು ಹೌದು ಹೌದು, ವರ್ತಿದೆ.
ವರ್ತಿದಲ್ಲ.
ಹ್ಞೂ.
ಇವೇನು ಹೋಗಲ್ಲ ಅಲ್ಲ ನೆಕ್ಕಿಗಳು? ಹ್ಞೂ, ಹೋಗಲ್ಲ, ಭಾಳ ಬಿಗಿ ಐತಿ. ನಾನು ತೆಗಿಯಕ್ಕೆ ನೋಡ್ತಾ ಇದ್ದೀನಿ, ಬರ್ತಾ ಇಲ್ಲ ಅದು. ಈ ಥರ ಇದೆ ಕಲೆಕ್ಷನ್ನು. ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ತಿಳಿಸಿ ಕಮೆಂಟಲ್ಲಿ. ಎಲ್ಲಿವರೆಗೂ ಬರ್ತಾನೆ ಇಲ್ಲಿ? ಫುಲ್ ಕೆಳಗಿನವರೆಗೂ ಆಯ್ತಾ ಏನು? ಇಷ್ಟೈತಾ ಟಾಪ್?
ಹಾಂ, ಅಲ್ಲಿಂದ ಕೆಳಗೈತಿ. ಅದು ಅರ್ಧ ಬರ್ತೈತಿ ಟಾಪ್, ಬಾಟಮ್ ಟಾಪ್ ಅರ್ಧ ಬರ್ತೈತಿ.
ಈಗ ಒಂದು ನಿಮಿಷ. ಈಗ
ಹ್ಞೂ, ಫುಲ್ ಬರ್ತಾಯಿಲ್ಲ ಟಾಪು, ಟಾಪ್ ಫುಲ್ ಬರ್ತಾಯಿಲ್ಲ.
ಫುಲ್ ಬರ್ತೈತಾ?
ಹಾಂ,
ಇಲ್ಲಿ ಬರ್ತೈತೆ.
ಇಲ್ಲಿ ಹಿಡ್ಕೊಂಡು ನೀನು ಬರ್ತೈತೆ ಟಾಪ್ ಅದು ಫುಲ್. ಹಾಂ,
ಇದು ನನ್ನ ಮಗಳಿಗೆ ಈ ಥರ ಇದೆ. ಇದು ಯಾವ ರೀತಿ ಅನ್ನಿಸ್ತು ಕಲೆಕ್ಷನ್, ಕಲರು? ನನ್ನ ಮಗಳ ಹತ್ರ ಇರಲಿಲ್ಲ ಈ ಕಲರು ಅಂತಂದೇಳಿ ತಗೊಂಬಂದಿದ್ದು. ಸೊ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಡ್ರೆಸ್ ಬಗ್ಗೆ ಹೇಳ್ಬೇಕು ನೀವು, ನಾನು ಡ್ರೆಸ್ ಸರಿ ಕುಂತೀನ ಇಲ್ಲ ಅಂತ.
ನಾನು ಅಲ್ಲಿಂದ ಮೇಲೆ ಕವರ್ ಮಾಡೀನಿ.
ಆಮೇಲೆ ಇದು ಬಂದ್ಬಿಟ್ಟು top, cotton, pure cotton top. So ಇದು ಗ್ರೀನ್ ಕಲರು ನನಗೆ ಭಾಳ ಇಷ್ಟ ಆಯ್ತು. ಯಾಕೆಂದರೆ ವಿಯರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಟೆಡ್ಡಿ ಬೇರ್ ಆಗಿರ್ಬೋದು, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದು ಒಂದು 250ಯಿಂದ 250ರಿಂದ 275 ರೇಂಜಿಗೆ ಬಿತ್ತು ಅನ್ಸುತ್ತೆ ನಮಗೆ. ಹೌದು, 300 ರೇಂಜಿಗೆ ಬಿದ್ದಿದೆ ಇದು ಅಷ್ಟೇ. ಕ್ವಾಲಿಟಿ ಮಾತ್ರ ತುಂಬ ತುಂಬ ದಪ್ಪನೂ ಇದೆ. ಆಮೇಲೆ 300 ಏನು ರೇಂಜ್ ಇದೆಯೋ ಅದು ನಿಜವಾಗ್ಲೂ ವರ್ತ್ ಇದೆ ಅಂತ ಅನ್ನಿಸ್ತು. ಇದು ಒಂದು. ಆಮೇಲೆ ಇನ್ನೂ ಸುಮಾರು ತಂದಿದ್ದೀವಿ. ಇದು ಒಂದು ಅಷ್ಟೇ. ಇದು actually colour navy blue colour, ಮತ್ತು ಇದು ಜಸ್ಟ್ 160 ಏನೋ ಬಿದ್ದಿದೆ ಅಷ್ಟೇ ನಮಗೆ. ಭಾಳ ಕಡಿಮೆ ರೇಟು. ಅಂದರೆ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ನೀವು ನೋಡ್ಬೋದು ಇಲ್ಲಿ ಥಿಕ್ನೆಸ್ ಆಗಿರ್ಬೋದು ಕ್ಲಾತ್ದು ಭಾಳ ಚೆನ್ನಾಗಿದೆ. ಇದು ಸಣ್ಣ ಮಗಳಿಗೆ ಅಂತ, ಕೋಟಿಗೆ ಅಂತ ಈ ಟೈಪ್ ಅವಳಿಗೆ ಇಷ್ಟ ಅಂತಂದೇಳಿ ತಗೊಂಬಂದಿದ್ದು. ಹಾಗೆಯೇ ಇದು ಒಂದು ಕೂಡ ಅಷ್ಟೇ ಅವಳಿಗೆ ತಗೊಂಬಂದಿರೋದು. ಇದು ಸುಮಾರು 200 ರೇಂಜಿಗೆ. ಅಂದರೆ ಟಾಪ್ ಕ್ವಾಲಿಟಿ ಮಾತ್ರ ಕೈಯಲ್ಲಿ ಹಿಡಿದ್ರೆ ಮಲ್ಲಿಗೆ ಹೂ ಹಿಡ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ಸಾಫ್ಟ್ ಆಗಿದ್ದಾವೆ. ಆಮೇಲೆ ಇದು ಈ ವರ್ಕ್ ಆಗಿರ್ಬೋದು, ಈ ವರ್ಕ್ ಆಗಿರ್ಬೋದು, ಪ್ರಿಂಟ್ ವರ್ಕ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಇದು ನನ್ನ ದೊಡ್ಡ ಮಗಳಿಗೆ. ಇದು ಕಾಟನ್ನು ಮತ್ತು ಪಾಲಿಸ್ಟರ್ ಎರಡು ಮಿಕ್ಸ್ ಇದೆ, ಬಟ್ ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬ ಸೂಪರ್ ಆಗಿದೆ.
ಇದು 300, ಬಟ್ 300 ವರ್ತ್ ಇದೆ. ಬಟ್ಟೆ ಮಾತ್ರ ಸೂಪರ್ ಆಗಿದೆ. ಟಚ್ ಆ್ಯಂಡ್ ಫೀಲ್ ಅಂತಾರಲ್ಲ, ಅದ್ರದ್ದು ಇದನ್ನೇ ಬೇರೆ. ಹಾಗೆಯೇ ಇದು ಅಷ್ಟೇ, ನನ್ನ ದೊಡ್ಡ ಮಗಳಿಗೆ ಟಾಪ್ ಇದು, ಆರೆಂಜ್ ಕಲರ್ ಇದು. ಬಟ್ಟೆ ಮಾತ್ರ 300 ಮೇಲೆ ನಾನು ತಂದಿಲ್ಲ, ಬಟ್ ಇದೂ 160ನೇ. ಬಟ್ಟೆ ಮಾತ್ರ ಭಾಳ ಅಂದರೆ ಭಾಳ ಚೆನ್ನಾಗಿದೆ. ನಿಮಗೆ ಒಂದು ಅಂದಾಜು ಸಿಗ್ಬೋದು, ನಾನು ಆಮೇಲೆ ನಿಯರಿಂದ ತೋರಿಸ್ತೀನಿ. ಇದು ನೆಕ್ಕಿ ವರ್ಕ್ ಆಗಿರ್ಬೋದು, ಇದಾಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬಟ್ಟೆನೂ ಅಷ್ಟೇ. ನೋಡಿರಿ ನೀವು ಒಂದ್ಸಲ. ಇದು ನಾನು ಎರಡು ಟಾಪ್ ಒಂದೇ, ಇಬ್ಬರಿಗೂ ಒಂದೊಂದು ಕ್ವಾಲಿಟಿ ಒಂದೊಂದು ಥರ ಸೇಮ್ ಸೇಮ್ ತಂದಿದ್ದೀವಿ.
ಚೆನ್ನಾಗಿದೆ.
ಆಗಲೇ ನಾನು ಫಸ್ಟಿಗೆ ನನ್ನ ಮಗಳು ತೋರಿಸಿದೆ ಥರ, ಇದ್ರ ಕಲರು ಸೇಮ್ ಇದು ಅದೇ ಅದೇ ಥರನೇ ತುಂಬ ಸಾಫ್ಟಾಗಿದೆ. ಆಮೇಲೆ ಈ ಥರ ಪ್ರಿಂಟ್ ಇದೆ. ಅದು 160, ಇದು ಅಷ್ಟೇ 200 ಆರಾಮ್ಸೆ ಕೊಡ್ಬೋದು. ಈ ಥರ ಟಾಪ್ಸ್ಗಳು ಈ ರೇಟಿಗೆ ಸಿಗಲ್ಲ. ತುಂಬ ಸಾಫ್ಟಾಗಿದೆ, ಥಿಕ್ನೆಸ್ ತುಂಬ ಜಾಸ್ತಿ ಇದೆ. ಮೈ ಮೇಲೆ ಕೈಯಲ್ಲಿ ಹಿಡಿದ್ರೆ ಮಲ್ಲಿಗೆ ಹೂ ಹಿಡಿದ ಫೀಲ್ ಬರುತ್ತೆ. ಹಾಗೆಯೇ ಇದು ಸೀರೆ ಇದೆ, ಎಷ್ಟು ಗೊತ್ತಾ? ಇದು 390 ಮಾತ್ರನೇ. ಯಾವ ರೀತಿ ಇದೆ ಅಂದರೆ ತಡೀರಿ ಬಿಚ್ಚಿ ತೋರಿಸ್ತೀನಿ. ಇದು ಪೂರ್ತಿ ಈ ಥರ ಇದೆ ಸೀರೆ, ಫುಲ್ ಈ ರೀತಿ ಕೆಳಗಡೆ ಬಾರ್ಡ್ರ್ ಫುಲ್ ವರ್ಕ್ ಬಂದಿದೆ. ಡಬಲ್ ಕಲರ್, ನೈಟ್ ಬೆಳಕಿಗೆ ಮಾತ್ರ ಸೂಪರಾಗಿ ಕಾಣಿಸುತ್ತೆ ಅಂತಂದೇಳಿ ಈ ಥರ ಸೀರೆನ ತಂದಿರೋದು. ಈ ಕಲರ್ ಕಾಂಬಿನೇಷನ್ನು ಉಟ್ಕೊಂಡ್ರೆ ಭಾಳ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ತಂದಿರೋದು. ಆ್ಯಕ್ಚುಲಿ ನಾವೇನು ಹೋಗಿದ್ವಿ ನಾಲ್ಕು ಜನನೂ ಇದೇ ಸೇಮ್ ಇದೇ ಥರನೇ ತಗೊಂಬಂದಿದ್ದೀವಿ ನಾವು ಸೀರೆನ, ಸೇಮ್ ಒಂದೇ ಥರ ಇರಲಿ ಅಂತಂದೇಳಿ. ಈ ಸೀರೆ ಅಂದರೆ ಹೋಗಿ shop ಮಾಡಿದ್ದಕ್ಕೂ ಒಂದು ಖುಷಿ ಇರಬೇಕು, <laughs> ಸ್ಯಾಟಿಸ್ಫ್ಯಾಕ್ಷನ್ ಅಂತಂದೇಳಿ. ಅದು ನನಗೆ ಈ ಸಲ shop ಮಾಡಿದಾಗ ಸಿಕ್ತು. ಒಂದೇನು ಅಂತಂದರೆ ಪ್ರೈಸ್ ಎಲ್ಲ ರೀಸನಬಲ್ ಆಗಿದೆ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಅದರಲ್ಲೇನು ಮ್ಯಾಟ್ರ್ ಇಲ್ಲ, ಎರಡು ಮಾತಿಲ್ಲ. ಬಟ್ ಇನ್ನೊಂದು ಸ್ವಲ್ಪ ಹೊಸ ಸ್ಟಾಕ್ ಬರ್ಬೋದಿತ್ತು, ಹಾಕ್ಬೋದಿತ್ತೇನೋ ಅಂತ ಒಂದು ಮಾತ್ರ ಇದ್ದಿದ್ದು. ಬಟ್ ಏನಿದೆನೋ ಅದು ಸೂಪರ್ ಆಗಿದೆ. ಇದೆಲ್ಲ ಕಲೆಕ್ಷನ್ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ನಮಗೆ ತಿಳಿಸಿ ಕಮೆಂಟಲ್ಲಿ. ಆಮೇಲೆ ಇದೇ ರೀತಿ ಇನ್ನೂ ಉಪಯುಕ್ತವಾಗಿರುವಂತಹ ಮಾಹಿತಿಗಾಗಿರ್ಬೋದು, ಬ್ಲಾಗ್ ಆಗಿರ್ಬೋದು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ನನ್ನ ಫ್ರೆಂಡ್ಸ್.
ಇದು ಕಲರ್ ಆ್ಯಕ್ಚುಲಿ ತುಂಬ ಟ್ರೆಂಡಿಂಗ್ ಕಲರ್. ಹಾಗೆಯೇ ಈ ಕಲರ್ ಲೈಟ್ ಮತ್ತು ಡಾರ್ಕ್ ಗ್ರೀನ್ ಕಾಂಬಿನೇಷನ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಇವೇನಿದಾವಲ್ಲ ಸ್ಟೋನ್ಸು, ಬ್ರೈಟ್ ಸ್ಟೋನ್ಸು ನೈಟ್ ಟೈಮಲ್ಲಿ ತುಂಬ ಶೈನಿಂಗ್ ಆಗಿರುತ್ತೆ, ಹಾಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಥರ ನಾವು 4 ಜನ ಫ್ರೆಂಡ್ಸು ಇದನ್ನು shop ಮಾಡಿದ್ದೀವಿ. ಒಂದೇ ಥರ ಸೀರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದೆರಡೂ ನನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ tops, pure cotton, full soft, ಮಲ್ಲಿಗೆ ಹೂ ಥರ ಇದೆ. ಮಕ್ಕಳಿಗೆ ಇದೇ ಥರ ಇರಬೇಕು ಬಟ್ಟೆಗಳು. ಥಿಕ್ನೆಸ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ರಿವ್ಯೂ ಯಾವ ರೀತಿ ಅನ್ನಿಸ್ತು ಅಂತ, ಈ ಕಲೆಕ್ಷನ್ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹಾಕಿ. ಹಾಗೆಯೇ ಇದು ಪಾಲಿಸ್ಟರ್ ಬಟ್ಟೆ ಇದು, ಆದರೆ ಥಿಕ್ನೆಸ್ ತುಂಬ ಚೆನ್ನಾಗಿದೆ. ಇದು 150 to 200 range. ಇದನ್ನು ಸಹ ನೋಡ್ಬೋದು ನೀವು ಬಟ್ಟೆ ಯಾವ ರೀತಿ ಇದೆ ಅಂತಂದೇಳಿ ನೋಡಿ. ನಿಮಗೆ ನಿಯರ್ ಬಂದಾಗ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಬಟ್ಟೆ ಇದೆ ಅಂತಂದೇಳಿ. ಎಷ್ಟೇ ವರ್ಷ ಹಾಕಿದ್ರೂ ಬೇಗ ಹಾಳಾಗುವಂತಹ ಬಟ್ಟೆ ಅಲ್ಲ ಇದು. ಏನಿದು ಪ್ರಮೋಷನ್ಗೆ ಹಾಕ್ತಾರಲ್ಲ ವಿಡಿಯೋನ, ಆ ಥರ ಹಾಕಿದ್ದಾರೆ ಅಂತಂದೇಳಿ ಭಾವಿಸ್ಬೇಡಿ. ಬಟ್ ನನ್ನ ಒಂದು ಇಂಟೆನ್ಷನ್ ಏನು ಅಂದರೆ, ನಾನು ತಂದಿರೋ ಕಲೆಕ್ಷನ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಯಾವ ರೀತಿ ಅಂತ ರಿವ್ಯೂ ಕೊಟ್ಟರೆ ನೀವು ಅಟ್ಲೀಸ್ಟ್ ನಿಯರ್ ಬೈ ಯಾವಾಗಾದ್ರು ಬಂದಾಗ ವಿಸಿಟ್ ಮಾಡ್ತೀರಾ, shop ಮಾಡ್ತೀರಾ ಅಂತಂದೇಳಿ. ಒಳ್ಳೆ ಕ್ವಾಲಿಟಿಯನ್ನು ಜಡ್ಜ್ ಮಾಡೋದಕ್ಕೆ ಪ್ರಮೋಷನ್ ಬೇಕಾಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದೇ ನಂಬಿಕೆಯಿಂದ ನಾನೀಗ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥ್ರೆಡ್ ವರ್ಕ್ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ಇದು ಪ್ಯೂರ್ ಕಾಟನ್ ಟಾಪ್ ಇದು.
ಕಲರ್ ತುಂಬ ಚೆನ್ನಾಗಿದೆ, ಟ್ರೆಂಡಿಂಗ್ ಆಗಿದೆ ಅಂತಂದೇಳಿ ತೊಗೊಂಬಂದೆ ಟೆಡಿ ಬಿಯರ್ ಟಾಪು. ಆಗಲೇ ಬಂದಿದ್ದು ಅಷ್ಟೇ. ನೇವಿ ಬ್ಲೂ ಕಲರ್ ಟಾಪು ಸಹ ಪ್ಯೂರ್ ಕಾಟನ್ನು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅದಕ್ಕೋಸ್ಕರನೇ ಈ ಕಲೆಕ್ಷನ್ ಯಾವ ರೀತಿ ಅನ್ನಿಸ್ತು ನಿಮಗೆ ಅಂತಂದೇಳಿ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ, ಮರಿಬೇಡಿ. ಇದು ಅಷ್ಟೇ ಪಾಲಿಸ್ಟರ್ ಬಟ್ಟೆ ಇದು, green colour, parrot green colour. ಮೊಬೈಲಲ್ಲಿಂತನೂ real ಆಗಿ ತುಂಬ ಚೆನ್ನಾಗಿ ಬ್ರೈಟ್ ಆಗಿದೆ ಇದು. ಗ್ಲಿಟರ್ ಶೇಪ್ ಏನಿದೆಯಲ್ಲ ಅದಂತೂ ತುಂಬ ಚೆನ್ನಾಗಿದೆ. ಇದು crop top green colour, real ಆಗಿ ಗ್ರೀನ್ ಕಲರ್ ತುಂಬ ಚೆನ್ನಾಗಿದೆ. ಬಟ್ ಮೊಬೈಲಲ್ಲಿ ಯಾಕೆ ಡಲ್ ಹೊಡಿತಾ ಇದೆ ಅಂತ ಗೊತ್ತಿಲ್ಲ. ಥ್ರೆಡ್ ವರ್ಕ್ ಆಗಿರ್ಬೋದು, ಆಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಆಗಿರ್ಬೋದು, ಕುಂದ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಒಳಗಡೆ can can, ಅಸ್ತರು ಎಲ್ಲನೂ ಇದೆ. 100% ತಗೋಬೋದು. ಇದು ಮೆಹಂದಿ green colour top with white collar. Real ಆಗಿ ತುಂಬ ಬ್ರೈಟಾಗಿ ಭಾಳ ಚೆನ್ನಾಗಿದ್ದಾವೆ. ಮೊಬೈಲಲ್ಲಿ ಸ್ವಲ್ಪ ಡಲ್ ಅನ್ನಿಸ್ತಾ ಇದ್ದಾವೆ. ಇದು 145 ರುಪೀಸ್ ಇದೆ. ಡಿಸ್ಕೌಂಟ್ ಎಲ್ಲ ಹೋಗಿ 120 ಬೀಳುತ್ತೆ ಇದು ನಮಗೆ ಪ್ರೈಸು. ಹಾಗಾಗಿ ತೊಗೊಂಬಂದೆ, ಕಲರು ಅದೆಲ್ಲ ಚೆನ್ನಾಗಿದೆ ಅಂತ. ಇದು ನನ್ನ ಚಿಕ್ಕ ಮಗಳಿಗೆ ಲೆಹೆಂಗಾ ಚೋಲಿ ಟೈಪು, ಬಟ್ ಇದು ಲಂಗ ಬ್ಲೌಸ್ ಥರ ಇದೆ. But work colour ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಮೇಲೆ ಥ್ರೆಡ್ ವರ್ಕು, ಪ್ಯೂರ್ ಝರಿ ವರ್ಕು, ನೀವು ಹಿಂದ್ಗಡೆ ನೋಡ್ಬೋದು ಯಾವ ರೀತಿ ಇದೆ ಅಂತಂದೇಳಿ. ಎಲ್ಲೂ ಓಪನಿಂಗ್ಸ್ ಇಲ್ಲ. ಬುಕ್ರಮ್ ಪಟ್ಟಿ ಹಾಕಿದ್ದಾರೆ, can can ಇದೆ, ಇನ್ನರ್ ಲೈನಿಂಗ್ ಇದೆ. ಆಮೇಲೆ ಬಟ್ಟೆ ನೋಡ್ಬೋದು, ಇದೇ ಸೇಮ್ ಕಲರ್ ಇದೆ. ಸೊ ಇದಕ್ಕಿಂತ ಸ್ವಲ್ಪ ಬ್ರೈಟ್ ಆಗಿದೆ. ರಿಯಲ್ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇಲಾಗಿರ್ಬೋದು, ಡ್ರೆಸ್ ಆಗಿರ್ಬೋದು. ಈ ಡ್ರೆಸ್ಸನ್ನು ನನ್ನ ಹಸ್ಬೆಂಡ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಇಷ್ಟಪಟ್ಟಿದ್ದಂತಹ ಡ್ರೆಸ್ಸು ಕಲರ್ ಇದು. ಹಾಗೆಯೇ ನನ್ನ ಮಗನ ಸೆಟ್ ಇದು. ಇದು ನೋಡಿ ಝರಿ ಥ್ರೆಡ್ ವರ್ಕ್ ಎಷ್ಟು ಚೆನ್ನಾಗಿದೆ ಅಂತಂದೇಳಿ. ಹಾಗೆಯೇ ಫಿನಿಶಿಂಗ್ ಮಾತಾಡೋ ಹಾಗೆ ಇಲ್ಲ. ಗಂಡು ಮಕ್ಕಳಿಗೆ ಲಿಮಿಟೆಡ್ ಡಿಸೈನ್ ಸಿಗೋದು, ಅದರಲ್ಲಿನೂ ಫಿನಿಶಿಂಗ್ ಚೆನ್ನಾಗಿತ್ತು ಅಂದರೆ ಅದರಂಥ ಲುಕ್ಕೇ ಇಲ್ಲ. ಇದರಲ್ಲಿ ಇದು ಯಾವುದು ಅಂದರೆ ಬಾದಾಮಿ ವೈಟ್ ಆಮೇಲೆ ಪಿಂಕ್ ಮಿಕ್ಸ್ ಕಲರ್ ಇದೆ ನೋಡಿ. ಫಿನಿಶಿಂಗ್ ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ಆಗಿರ್ಬೋದು, ಇನ್ನರ್ ಆಗಿರ್ಬೋದು, ಪ್ರತಿಯೊಂದು ಸ್ಟಿಚಿಂಗ್ ಯಾವ ರೀತಿ ಇದೆ, ಫಿನಿಶಿಂಗ್ ಯಾವ ರೀತಿ ಇದೆ, ಸೂಪರಾಗಿದೆ ಫಿನಿಶಿಂಗ್ ಎಲ್ಲ. ಅದಕ್ಕೆ ಹೇಳೋದು ಆನ್ ಸ್ಪಾಟಲ್ಲಿ ಹೋಗಿ ತಗೊಂಬಂದರೆ ಟಚ್ ಆ್ಯಂಡ್ ಫೀಲ್ ಇರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅಂತ. ಕಾಲರಿಂದ ಹಿಡಿದು ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಈ ಡ್ರೆಸ್ ಫಿನಿಶಿಂಗ್ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಈ ಕಲೆಕ್ಷನ್ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟಲ್ಲಿ ದಯವಿಟ್ಟು ತಿಳಿಸಿ, ನಾನು ತುಂಬ ಇಷ್ಟಪಟ್ಟು ಓದ್ತೀನಿ. ಹಾಗೆ ಥಿಕ್ನೆಸ್ ಆಗಿರ್ಬೋದು, ಇನ್ನು ಯಾವುದೇ ಒಂದು ವಿಚಾರದಲ್ಲಿನೂ ಯಾವುದೇ ರೀತಿಯಾದಂತಹ ಕಾಂಪ್ರಮೈಸ್ ಇಲ್ಲ. ನೀವು ಎಷ್ಟೇ ದುಡ್ಡಿಗೆ ಕೊಟ್ಟು ತೊಗೊಂಬನ್ನಿ, ಚೆನ್ನಾಗಿ ಸಿಗುತ್ತೆ ದಾವಣಗೆರೆಯಲ್ಲಿ ಮಾಲ್ಗಳು. ಬಟ್ ನೀವು ಎಲ್ಲಿ ಹೋಗಿ ತೆಗೆದುಕೊಂಡ್ರೆ ನಿಮಗೆ ಚೆನ್ನಾಗಿ ಸಿಗುತ್ತೆ ಅನ್ನೋದ್ರದ್ದು ನಾಲೆಡ್ಜ್ ಇರಬೇಕು ಅಷ್ಟೇ. ಇದು ಕಾಟನ್ kurta, 100% cotton, ಯಾವುದೇ ರೀತಿಯಾದಂತಹ ಮಿಕ್ಸ್ ಇಲ್ಲ. ನನ್ನ ಹತ್ರ ಈ ಕಲರ್ ಇರಲಿಲ್ಲ ನೋಡಿ. ಥ್ರೆಡ್ ವರ್ಕ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ವರ್ಕ್ ಆಗಿರ್ಬೋದು, ಲೇಸ್ ವರ್ಕ್ ಆಗಿರ್ಬೋದು, ಎಲ್ಲೂ ಏನೂ ಮಿಸ್ಟೇಕ್ ಇಲ್ಲ, ಏನೂ ಡ್ಯಾಮೇಜ್ ಇಲ್ಲ. ಫ್ಲೇರ್ಸ್ ನೋಡ್ಬೋದು ನೀವು, ಎಷ್ಟು ಅಗಲ ಫ್ಲೇರ್ ಇದೆ ಅಂತಂದೇಳಿ ತೋರಿಸ್ತೀನಿ. ಆಮೇಲೆ ಪ್ಯಾಂಟ್ ಆಗಿರ್ಬೋದು, ವೇಲ್ ಆಗಿರ್ಬೋದು, ಎಲ್ಲದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಎಲ್ಲದೂ. 100% out of out.